ಮುಂದಿನ ರಾಶಿ ಮಕರ ರಾಶಿಯವರಿಗೆ ಹೇಗಿದೆ ಈ ವರ್ಷ?
ವಿಶ್ವವಸುನಾಮ ಸಂವತ್ಸರದಲ್ಲಿ ದೊಡ್ಡ ವಾರ್ತೆಗಳು ಹೇಳಬೇಕಾದ್ರೆ ಎರಡು ರಾಶಿಯವರಿಗೆ ಹೇಳ್ಬೋದು.
ಹಾಂ ಹ್ಮ್
ಒಂದು ವೃಷಭ, ಒಂದು ಮಕರ. ನಿಮ್ಮ ಕಷ್ಟಗಳ ಕಾಲ ಮುಗೀತು. ಹರಿಶ್ಚಂದ್ರ ಮಹಾರಾಜ ಕೊನೆಯಲ್ಲಿ ತಾನು ಶನಿ ಬಿಡುಗಡೆ ಆದಾಗ ಐವತ್ತು ಸಾವಿರ ವರ್ಷಗಳ ಪುಣ್ಯಗಳನ್ನು ಕೊಟ್ಟನಂತೆ. ಯಾರು ವಿಶ್ವಾಮಿತ್ರರು ಕೊಟ್ಟರಂತೆ. ಹಾಗೆ ಎಲ್ಲದ ಸಲ್ಲದ ಒಂದು ಅದ್ಭುತವಾದ ಯೋಗಗಳು. ಏದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದೆಯಪ್ಪ ಅಂತಂದರೆ ಈ ಮಕರ ರಾಶಿಯವರಿಗೆ ಈಗ ಎಷ್ಟು ಹೇಳಿದ್ರೂ ಸಾಲದು. ತುಂಬ ಚೆನ್ನಾಗಿದೆ, ಎಲ್ಲ ಕಾರ್ಯಗಳು ಸಿದ್ಧತೆ ಆಗ್ತದೆ. ಹೊಸ ವಾಹನ ಏನು ಬೇಕು ಅಂತ ನಂಗೆ ಹೇಳೋದು ನಂಗೆ ಅರ್ಥ ಆಗ್ತಾಯಿಲ್ಲ. ವಾಹನ ಖರೀದಿ ಯೋಗ, ಮನೆ ಸೈಟ್ ಖರೀದಿ ಯೋಗ, ಮಕ್ಕಳು ಸಂಬಂಧಪಟ್ಟ ಯೋಗ, ಮದುವೆ ಆಗುವ ಸಂಬಂಧ, ಒಂದೊಂದೇ ಬಿಡಿಸ ಹೇಳಲಿಕ್ಕಿಂತ ಎಲ್ಲ ಕಾರ್ಯಕ್ರಮಗಳು ನೀವು ಹಿಂಗೆ ಬೆರಳು ತೋರಿಸಿದ್ದು ನಿಮ್ಮ ಮುಂದೆ ಬಂದು ನಿಲ್ಲುವಂಥ ಒಂದು ಎಕ್ಸಲೆಂಟ್ ಸುಯೋಗ ಅಂದರೆ ಮಕರ ರಾಶಿಯವರಿಗೆ ಈಗಿದೆ. ಗಾಬರಿ ಆಗುವಂಥದ್ದಿಲ್ಲ, ಒಳ್ಳೆಯ ಸಮಯ. ಯಾಕಂದರೆ ಈ ಶನಿಯ ಬದಲಾವಣೆ, ಗುರುಗಳ ಬದಲಾವಣೆ, ರಾಹುಕೇತುಗಳ ಬದಲಾವಣೆ ಇವೆಲ್ಲವನ್ನು ನೋಡಿದರೆ ಉಂಟು. ವಾಕ್ಸ್ಥಾನದಲ್ಲಿ ರಾಹು ಬರುವ ಕಾರಣ, ಮಕರಕ್ಕೆ ಅಧಿಪತಿ ಶನಿಯೇ ವಾಕ್ಸ್ಥಾನದಲ್ಲಿ ಬರುವ ಕಾರಣ ಮಾತಿನಲ್ಲಿ ಸ್ವಲ್ಪ ಎಚ್ಚರ ಇರಲಿ, ನಿಧಾನವಾಗಿ ಮಾತಾಡಿಸಿ ಹೇಗೆ ಸುಲಭವಾಗಿ ಕಾರ್ಯಗಳು ಗೆಲ್ಲಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ಅದ್ಭುತವಾದ ಕಾರ್ಯಕ್ರಮಗಳು ಆಗ್ತದೆ. ನಿಮಗೆ ಅದೃಷ್ಟದ ಸಂಖ್ಯೆ ನಾಲ್ಕು ಮತ್ತು ಎಂಟು ಅದ್ಭುತ. ಮತ್ತು ಕಲರ್ ಬ್ಲೂ ಮತ್ತು ವೈಟ್ ಇವೆರಡು ಅದ್ಭುತವಾದ ಕಲರ್ಸು. ವಿಶೇಷವಾಗಿ ಹನುಮಂತ ದೇವರನ್ನು ಗಟ್ಟಿಯಾಗಿ ಹಿಡಿದುಬಿಡಿ. ಇದ್ದದ್ದಕ್ಕೂ ಹೋಗಿರೋದಕ್ಕೂ ಎರಡಕ್ಕೂ ಒಳ್ಳೆಯದಾಗ್ತದೆ.
ಗುರುಜಿ, ಮುಂದಿನ ರಾಶಿ ಕುಂಭ ರಾಶಿಯವರಿಗೆ ಹೇಗಿದೆ ಈ ವರ್ಷ?
ಕುಂಭರಾಶಿಯವರಿಗೆ ಪಾದ ಶನಿ ಅಂತ, ಶನಿ ಅಂತ ಮಾತಾಡೋದಾದರೆ ಪಾದ ಶನಿ, ಮುಕ್ಕಾಲು ಅರ್ಧ ಭಾಗ ಮುಖ ಟೋಟಲ್ ಮೊದಲಿ ಮುಕ್ಕಾಲು ಭಾಗ ಮುಗಿಸಿದ್ದೀರಾ, ಇನ್ನು ಕಾಲು ಭಾಗ ಇದೆ. ಭಾಳ ಎಚ್ಚರಿಕೆ, ಏನೇನೋ ಟೆನ್ಷನ್ಗಳಾಗ್ತದೆ, ಏನೇನೋ ವಿಚಿತ್ರ ವಿಚಿತ್ರ ಘಟನಾವಳಿಗಳೆಲ್ಲ ನೀವು ನೋಡುವಂಥ ಪರಿಸ್ಥಿತಿ. ಆದರೂ ಪ್ರತಿ ಒಂದನ್ನು ಗೆದ್ಕೊಂಬರ್ತೀರ, ಆದರೆ ಕಠಿಣವಾಗಿ ಗೆಲ್ಲುವಂಥ ಪರಿಸ್ಥಿತಿಗಳು ಬರ್ತದೆ. ದೂರದ ಪ್ರಯಾಣ ಹೋಗಬೇಕು, ನಾನೇನೋ ಹೊಸದಾಗಿ ಆಭರಣಗಳ ಖರೀದಿ ಇತ್ಯಾದಿಗಳು ಮಾಡಬೇಕು, ಹೊಸದು ಹೊಸದು ಬೇಕು ಅನ್ನುವಂಥ ಚಿಹ್ನೆ. ಅದಕ್ಕೆ ಪ್ಲ್ಯಾನ್ಸ್ ಕರೆಕ್ಟಾಗಿ ಮಾಡಿದರೆ ನಿಮ್ಮ ಕಾರ್ಯ ನೆರವೇರುತ್ತೆ. ಅದಕ್ಕೇನು ಮಾಡಬೇಕು? ಪಶ್ಚಿಮ ದಿಕ್ಕಿನಲ್ಲಿರುವಂಥ ಒಂದು ಹೆಣ್ಣು ದೇವರ ಗುಡಿಗೆ ಹೋಗಿ ವಿಶೇಷವಾದ ಪ್ರಾರ್ಥನೆ ಆಗಬೇಕು. ಪಶ್ಚಿಮ ದಿಕ್ಕು ಅಲ್ಲಿಗೆ ಹೋಗಿ ಪ್ರಾರ್ಥನೆ ಮಾಡಿದರೆ ಉತ್ತಮ ಕಾರ್ಯಗಳಾಗತ್ತೆ. ಒಂದೊಂದು ವಿಚಾರವು ಒಂದೊಂದು ದಿನಕ್ಕೆ ಇಂಪ್ರೂವ್ಮೆಂಟ್ ಇರ್ತದೆ. ಒಂದೊಂದು ದಿನಕ್ಕೂ ಎಚ್ಚರಿಕೆ ವಹಿಸಿ ವಹಿಸಿ ಕಾರ್ಯಗಳು ಮಾಡಿದ್ರೆ ಒಳ್ಳೆಯದು.
ಕೊನೆಯ ರಾಶಿ ಮೀನ ರಾಶಿಯವರಿಗೆ ಹೇಗಿದೆ ಈ ವರ್ಷ ರಾಶಿ?
ಕಡೆಯದಾಗಿ ಮೀನರಾಶಿಯವರಿಗೆ ಒಳಿತು ಉಂಟು, ಕೆಡುಕು ಉಂಟು. ಕೆಡುಕು ಅನ್ನೋ ಮಾತಿಗೆ ಮೀನರಾಶಿಗೆ ಬರೋಕ್ಕೆ ಸಾಧ್ಯ ಇಲ್ಲ.
ಹಾಂ
ಕಾರಣ ಗುರುಗಳ ಆಧಿಪತ್ಯ ಅಲ್ಲಿರೋದು. ಗುರುಗಳ ಮನೆಗೆ ಶನಿ ಪ್ರವೇಶ ಈ ವಿಶ್ವಾವಸುನಾಮ ಸಂವತ್ಸರ. ಅದೇ ಕಾರ್ನರ್ ಬುಧನ ಮನೆಗೆ ಗುರುಗಳ ಪ್ರವೇಶ. ಮೀನ, ಮೇಷ, ರಿಷಭ, ಮಿಥುನ ನಾಲ್ಕನೇ ಮನೆಯಲ್ಲಿ ತಾಯಿಯ ಆರೋಗ್ಯದಲ್ಲಿ ಸ್ಥಿರವಿಲ್ಲದಿದ್ದವರಿಗೆ ಸರಿ ಹೋಗುತ್ತೆ. ವಾಹನ ಸೌಕರ್ಯ ಇಲ್ಲದಿದ್ದವರಿಗೂ ವಾಹನ ಸೌಕರ್ಯ ಆಗ್ತದೆ.
ಮತ್ತು ಪ್ರತಿಯೊಂದನ್ನು ಅಪೇಕ್ಷಿತ, ನಿಮ್ಗೆ ಏನು ಬೇಕೋ ಆ ಅಪೇಕ್ಷಿತೆ ಯಾಚನೆ ಮಾಡಿದ್ರೆ ಸಿಗ್ತದೆ. ಕೇಳಬೇಕು ದೇವರಲ್ಲಿ, ಕೇಳಿ ಭಗವಂತನ ಕೇಳಿ, ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ಮತ್ತು ನಿಮ್ಮದು ಯಾವುದೋ ಒಂದು ಸ್ಟಡೀಸ್ ಪೆಂಡಿಂಗ್ ಇದೆ, ನಾನು ಇನ್ನೂ ಮುಗಿಸಿಲ್ಲ ಓದೋದು ಅಂತಂದರೆ ಅದನ್ನೆಲ್ಲ ಸಂಪೂರ್ಣತೆ ಮಾಡಿಕೊಡ್ತಾರೆ. ಅಯನ ಶಯನ ಭೋಗ ತಾಯಿ ವಾಹನ, ಈ ಇಷ್ಟು ಸಕ್ ಅಯನ ಅಂದರೆ ಮನೆ, ಶಯನ ಅಂದರೆ ನಿದ್ರೆ, ಭೋಗ ಅಂದರೆ ಸಂತೋಷ, ತಾಯಿ ಅಂದರೆ ತಾಯಿ ಆರೋಗ್ಯ ಮತ್ತು ವಾಹನ, ಇಷ್ಟೂ ಸೌಕರ್ಯಗಳು ಮೀನರಾಶಿಗೆ ಉಂಟು. ಶನಿ ಇದ್ದಾಗಲೇ, ಯಾವಾಗಲೂ ಶನಿ ಬಂದಾಗಲೇ ಮನೆ ಕಟ್ಟಿಸಿಕೊಡ್ತಾನೆ, ವಾಹನ ತಕ್ಕೊಡ್ತಾನೆ, ಪುಣ್ಯಕ್ಕೆ, ಪಾಪಕ್ಕೆ ಸಾಲ ಮಾಡಿಸ್ತಾನೆ. ಇದೇ ಅವರ ಕೆಲಸ. ಇದೆಲ್ಲವೂ ನಡೆದಿದೆ, ಅನುಭವಿಸಿದ್ದೀರಿ. ಆದರೂ ಗುರುಗಳ ರಾಶಿ ಇದನ್ನು ನಿಭಾಯಿಸುವಂಥ ಶಕ್ತಿಗಳು ನಿಮ್ಗೆ ಬಹಳವಾಗಿ ಉಂಟು. ನಿಮ್ಮ ಜೀವನ ಸುಂದರವಾಗಿಯೇ ಇದೆ, ಹೆಚ್ಚಿನ ಟೆನ್ಷನ್ ಪಡೋಂಗಿಲ್ಲ. ನೀವು ಮುಖ್ಯವಾಗಿ ನಿಮಗೆ ಒಂದು ಮತ್ತು ಐದು ಎರಡೂ ಸಂಖ್ಯೆಗಳು ಭಾಳ ಸುಂದರ. ಹಳದಿ ಮತ್ತು ಕೆಂಪು ಇವೆರಡೂ ಸೂಕ್ತವಾದ ಬಣ್ಣಗಳು. ಹೀಗೆ ಹನ್ನೆರಡು ರಾಶಿಗಳ ಫಲಾನುಫಲ ಈ ಯುಗಾದಿ ಹಬ್ಬ, ವಿಶ್ವನಾಮ ಸಂ ವಿಶ್ವವಸುನಾಮ ಸಂವತ್ಸರ ನಿಮಗೆಲ್ಲ ಶುಭವನ್ನೇ ತರಲಿ. ಸುಖವಾಗಲಿ, ದುಃಖವಾಗಿರಲಿ, ಸಖ ನೀನಾಗಿರೋ ಪಾಂಡುರಂಗ. ಫೈನಲ್ ಒಂದೇ ಮಾತು ಹೇಳೋದಾದರೆ ದೇವರಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿ ಬರ್ತದೆ. ಇವೆಲ್ಲ ಅನುಭವ, ಕೆಲವು ಇಲ್ಲ ಇದೆ ಅನ್ನೋದು, ಅವೆಲ್ಲವನ್ನು ಕೂಡಿಸಿಕೊಂಡು ಚೆನ್ನಾಗಿ ಹೋಗುತ್ತೆ.
ಸರಿ ಗುರುಜಿ, ವಿಶ್ವಾವಸುನಾಮ ಸಂವತ್ಸರದ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ರಿ. ಈ ಯುಗಾದಿ ಹಬ್ಬದ ವಿಶೇಷತೆ, ಆಚರಣೆ ಬಗ್ಗೆ ಎಲ್ಲ ತಿಳಿಸ್ಕೊಟ್ರಿ. ಹಾಗೆ ಮುಖ್ಯವಾಗಿ ಈ ವರ್ಷದ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಅಂತ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದ ಗುರುಜಿ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇದಾಗಿತ್ತು ಯುಗಾದಿ ಭವಿಷ್ಯ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.